ಆರುಷಿಗೆ ಸ್ಕೂಲಲ್ಲಿ ತುಂಬ ಚೆನ್ನಾಗಿ ಭರತನಾಟ್ಯನ ಹೇಳ್ಕೊಡ್ತಾರೆ. ಮುಂಚೆ ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಿರ್ಲಿಲ್ಲ, ಇವಾಗ ಹೊಸ ಟೀಚರ್ ಬಂದಿದ್ದಾರಂತೆ ಭರತನಾಟ್ಯ ಹೇಳ್ಕೊಡೋಕ್ಕೆ. ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ಮಕ್ಕಳಿಗೂ ಕೂಡ ತುಂಬ ಇಂಟ್ರೆಸ್ಟ್ ಬರೋ ಥರ ಕಲಿಸ್ತಾರೆ ಅನಿಸುತ್ತೆ. ಆರುಷಿಗಂತೂ ತುಂಬಾ ಇಷ್ಟ. ಡೈಲಿ ಟೀಚರ್ ಸುದ್ದಿ ಹೇಳ್ತಾನೆ ಇರ್ತಾಳೆ. ಭರತನಾಟ್ಯ ಕ್ಲಾಸ್ ಯಾವತ್ತಿದೆಯೋ ಬಂದ ತಕ್ಷಣ ಹೇಳ್ತಿರ್ತಾಳೆ, ಅಮ್ಮ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ಹಾಗೆ ನಾನು ಮಾಡಿದ್ದು ಕೂಡ ಅವರಿಗೆ ತುಂಬ ಇಷ್ಟ ಆಯಿತು, ಹೇಳ್ತಾ ಇರ್ತಾರೆ, ಚೆನ್ನಾಗಿ ಮಾಡ್ತೀಯಾ ಅಂಥೇಳಿ ಎಲ್ಲ ಹೇಳ್ತಾ ಇರ್ತಾಳೆ. ಹಾಗೆ ಅವಳು ಮಾಡ್ಕೊಳ್ತಾ ಇದ್ಲು. ನಾನು ಕೂಡ ಒಂದು ವಿಡಿಯೋ ಮಾಡಿದೆ, ಮ್ಯೂಸಿಕ್ ಏನು ಹಾಕೋಕ್ಕೋಗಿಲ್ಲ, ಆಮೇಲೆ ಕಾಪಿರೈಟ್ ಬಂದುಬಿಡತ್ತೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇಯರಿಂದ ಅವಳನ್ನ ಭರತನಾಟ್ಯ ಕ್ಲಾಸಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಕೂಲಲ್ಲೇ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ಸುಮಾರಿಷ್ಟು ಮಾಡ್ತಾ ಇರ್ತಾಳೆ ಅವಳು ಆವಾಗವಾಗ. ಅವಳಿಗೆ ತುಂಬಾ ಇಂಟ್ರೆಸ್ಟ್ ಇದೆ ಭರತನಾಟ್ಯದಲ್ಲಿ. ಅದಕ್ಕೋಸ್ಕರ ಜೂನಿಂದ ಅವಳನ್ನ ಸೇರಿಸೋಣ ಅಂತ ಅಂದ್ಕೊಂಡಿದ್ದೀನಿ ಕ್ಲಾಸಿಗೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ಇವಾಗ ಆರುಷಿ ತುಂಬ ಖುಷಿಯಲ್ಲಿದ್ದಾಳೆ, ಯಾಕೆಂದರೆ ಅವಳಿಗೆ ಗಿಫ್ಟ್ ತರಿಸಿರೋದ್ರಿಂದ ತುಂಬಾ ಖುಷಿಯಲ್ಲಿದ್ದಾಳೆ. ಅವಳಿಗೆ ಡ್ರೆಸ್ ತರಿಸಿದ್ದೀನಿ ನಾನು.
ಇದು ಐಸ್ ಕ್ರೀಮ್ ಹಾಕೊಂಡಿದ್ದೆ.
ಐಸ್ ಕ್ರೀಮ್ ತಿಂದು ಕೊಡ್ತಾ ಇಲ್ಲ ಹೇಳ್ಕೊಂಡು ಅದು ತಲೆ ಹಾಕೊಂಡಿದ್ದೆ.
ಇದು ಕಪ್ ಕೇಕ್.
ಒಂದೊಂದು ಕಡೆ ಒಂದೊಂದು.
ಇದು ಐಸ್ ಕ್ರೀಮು ಕಪ್ ಕೇಕಾ?
ಇದು ಎಣ್ಣೆಯ.
ಅದು ಚೈಲ್ಡ್ ಎಲ್ಲ ಬರ್ತದೆ.
ಇದು ನನ್ನ ಫೇವ್ರೆಟ್ ಡ್ರೆಸ್.
ಇವಾಗ ಎಲ್ಲ ಬಾಕ್ಸ್ ಒಂದೊಂದು ತೆಗಿಯೋಕೆ ನನ್ನ ಫೇವ್ರೆಟ್ ಡ್ರೆಸ್ ಇರುತ್ತೆ.
ನನ್ನ ಆಶೆ ಇಷ್ಟ.
ಸರಿ ನೋಡಿ, ಈ ರೀತಿಯಾಗಿದೆ ಫ್ರಾಕ್ ಇದು.
ಅದು ಉಲ್ಟಾ ಇಟ್ಕೊಂಡಿದ್ದೀನಿ.
ಇದು ಇಪ್ಪದೇ ಹಿಂಗೆ. ಫ್ರಾಕ್.
Yellow colour.
ಇವಾಗ ಸೆಕೆಗಾಲಕ್ಕೆ ಸಮ್ಮರಲ್ಲಿ ಚೆನ್ನಾಗಿರತ್ತೆ ಅಂತ ಬಿಟ್ಟು ಅವಳಿಗೆ ಈ ರೀತಿ ಫ್ರಾಕ್ ತರಿಸಿದ್ದೀನಿ ನಾನು.
ಮತ್ತು ಈ ಥರ ಕಲರ್ ಬಟ್ಟೆ ಸೆಕೆನೂ ಆಗ್ತದೆ.
ಬ್ಲ್ಯಾಕ್ ಜಾಸ್ತಿ ಸೆಕೆ.
ಲೈಟ್ ಕಲರ್ಸ್.
ಮತ್ತೆ ಆರುಷಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ತರಿಸಿದ್ದೀನಿ.
ನನ್ನ ಫೇವ್ರೆಟ್ ಕಲರ್ ಅಲ್ಲ, ಫೇವ್ರೆಟ್ ಕಲರ್ ಅಲ್ಲ, ಫೇವ್ರೆಟ್ ಫ್ಲವರ್.
ಆಮೇಲೆ ಇನ್ನೊಂದು.
ಯಾವುದು?
ಅದು ನೋಡೋ ಚೆನ್ನಾಗಿತ್ತು.
ಅಲ್ಲೇ ಇಟ್ಕೊ.
ಇದು ಯಾವುದು?
ಶರಾರ.
ಯಾವ್ಯಾವ್ದು ಬೇಕು ಅಂತೇಳಿ ಅವಳೇ ಚಾಯ್ಸ್ ಮಾಡಿಕೊಂಡ್ಲು. ಕೆಲವೊಂದು ನನಗಿಷ್ಟ ಆಗಿದ್ದದ್ರಲ್ಲಿ ಕಲರು ಇದೆಲ್ಲ ನೋಡ್ಬಿಟ್ಟು ಆಮೇಲೆ ನಾನು ಅದನ್ನ ಸೆಲೆಕ್ಟ್ ಮಾಡಿದೆ.
ಇದು ಶರಾರ ವೇಲು.
ಉಲ್ಟಾ ತೋರ್ಸ.
ಅಕ್ಕನ ಮನೆಯಲ್ಲಿ ಉಪನಯನ ಬಂತು. ಉಪನಯನ ಟೈಮಲ್ಲೆಲ್ಲ ಹಾಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ತರಿಸಿದ್ದು.
ಎಷ್ಟು ಉದ್ದ ಇತ್ತು ಇದು! ಚಿಕ್ಕ ಉದ್ದ ಇತ್ತು.
ಎಷ್ಟು ಇಯರ್ಸ್ ಇದೆ ಆರ್ಡರ್ ಮಾಡಿದ್ದು?
9 to 10 ಆ ಥರ.
ದೊಡ್ಡದೇ ಮಾಡಿಸಿದೆ, ಇಲ್ಲಾಗಿರೋದು ಸಣ್ಣ ಹೋಗ್ತು ಕಡೆಗೆ.
Oh my God. Pants ಮೇಲೆ
ಶರಾರ ಇದು.
ಶರಾರ.
ನಮ್ಮ ಹತ್ರ ನಾರ್ಮಲಿ ಶರಾರ ಬಟ್ಟೆ ಇಲ್ಲ. ಬಟ್ ಈ ಸತಿ ನಮ್ಮ ಸ್ಕೂಲಲ್ಲಿ ಶಾರದಾ ಪೂಜೆ ಟೈಮ್ ನಮ್ಮ ಫ್ರೆಂಡ್ಸ್ ಎಲ್ಲ ಹಾಕೊಂಡಿದ್ದು ನೋಡಿ, ಇಬ್ಬರು ಶರಾರ ನಾವು ಅಂತ ತಗೋಬೇಕು ಅಂತ.
ನನ್ನ ಫ್ರೆಂಡ್ ಹತ್ರ ಇದೇ ಥರ ಶರಾರ ಇತ್ತು.
ಇದಕ್ಕೆ 3999 ಅಂತಿದೆ ಇಲ್ಲಿ MRP.
ಬಟ್ ಡಿಸ್ಕೌಂಟಲ್ಲಿ ಕಮ್ಮಿ ಇದೆ.
ಡಿಸ್ಕೌಂಟಲ್ಲಿ ಇದಕ್ಕೆ ಕಡಿಮೆ ಇತ್ತು.
ಇದ್ಯಾವುದು ಎಷ್ಟು ದೊಡ್ಡಕ್ಕಿದ್ದು?
ನೀ ಬಿಡೋದನ್ನ
ನಾನೇ ತಗೊಂಡೆ ಇದು.
ನನಗೆ ನಾ ಮಾಡ್ತೇನೆ, ನಾ ಮಾಡ್ತೇನೆ, ಪ್ಲೀಸ್.
ಇದು ನಿನ್ನೆ 1000.
ಇಷ್ಟ.
ಇದು ನಾನು ತರಿಸಿದ್ದೇನೆ, ನಾನೇ ಓಪನ್ ಮಾಡೋದು.
ಇದು ದೊಡ್ಡದು ಯಾವುದು? ಓ, ಇದು
ಎಲ್ಲದೂ ಇದೆ, ಎಲ್ಲದೂ ಇದು ಇದು
ಇದು ಇದು ಎರಡೆರಡು ಬಂದು. ಇದು ಆ್ಯಕ್ಚುಲಿ
ಎರಡೆರಡು ಬಂತು, ಆದ್ರೆ ಕಡಿಮೆನೇ ಸಿಕ್ತು ಆ್ಯಕ್ಚುಲಿ ಇದು.
ಇದು ಆ್ಯಕ್ಚುಲಿ ಅಕ್ಕನ ಬರ್ಡೇಗೆ.
1400,
ಇದು ಆ್ಯಕ್ಚುಲಿ ಅಕ್ಕನ ಬರ್ಡೇ.
ಇದು ರಾಶಿ ಬ್ಲ್ಯಾಕ್.
1470 ಕೊಟ್ಟಿದ್ನಲ್ಲ ಇದಕ್ಕೆ.
ಇದು
ಎರಡು ಸೇರಿ.
ಇದಕ್ಕೆ ಆ್ಯಕ್ಚುಲಿ ಕಡಿಮೆ ದುಡ್ಡಿತ್ತು. ಇದಕ್ಕೂ ಕಡಿಮೆ ದುಡ್ಡಿತ್ತು. ಇದಕ್ಕೆ ಬರೀ 500 ರುಪೀಸ್.
ಇದು ಜಂಪರ್ ಅನ್ಸುತ್ತೆ.
ಜಂಪರ್ ಅಲ್ಲ, ಜಂಪ್ ಸೂಟ್.
ಜಂಪರ್.
ಇದು ಚೆನ್ನಾಗಿದೆ.
ಇದು ಫ್ರಾಕ್. ನಿನ್ನ ಬರ್ಡೇ ಗಿಫ್ಟ್ ಇದು, ಅಕ್ಕಂದು.
ಆರುಷಿ ಬರ್ಡೇ ಗಿಫ್ಟ್ ಹೇಗೆ ಓಪನ್ ಮಾಡ್ಕತ್ವಾ? ಬರ್ಡೇ ಗಿಫ್ಟ್, ಬರ್ಡೇ ಗಿಫ್ಟ್ ಹೇಳಿ.
ಇದನ್ನ ಜಂಪರ್.
ಏ, ಸಖತ್ತಾಗಿದೆ ನೋಡಿ.
ಅರೆ, ಸಿಕ್ಕಾಪಟ್ಟೆ ದೊಡ್ಡ ಆತು.
ಇಲ್ಲ, ಸರಿ ಇದ್ದು ಹಂಗೆ ಅನಿಸ್ತು.
ಆರುಷಿಗೆ ಡ್ರೆಸ್ಸೇ ಡ್ರೆಸ್ಸು.
ಕಬಡ್ ತುಂಬಿಸೋದೆ.
ಹಾಗೆಯೇ ನಾವು ಈ ಸರಿ ಎಲ್ಲೋ ಒಂದು ಕಡೆ ಟ್ರಿಪ್ ಹೋಗ್ತಾ ಇದ್ದೀವಿ.
ನಿನ್ನಷ್ಟೇನಿಲ್ಲ, ನಿನ್ನಷ್ಟೇನಿಲ್ಲ.
ಎಲ್ಲಿ ಹೋಗ್ತಿದ್ದೀವಿ ಅನ್ನೋದೆಲ್ಲ ನೆಕ್ಸ್ಟ್ ಹೇಳ್ತೀನಿ. ಇನ್ನೂ ಏನು ಪ್ಲ್ಯಾನಿಂಗ್ ಇಲ್ಲ, ನೋಡೋಣ. ಪ್ಲ್ಯಾನಿಂಗ್ ನಡೀತಾ ಇದೆ ಆ್ಯಕ್ಚುಲಿ. ಎಲ್ಲಿ ಏನು ಅನ್ನೋದೆಲ್ಲ ನೆಕ್ಸ್ಟ್ ಹೋಗೋ ಟೈಮಲ್ಲಿ ಹೇಳ್ತೀನಿ.
Black T shirt.
Black white ಅದರಿಂದ ಮೇಂಟೈನ್ ಮಾಡ ನೀನು ಗಲೀಜು ಮಾಡ್ಕೊಂಡು ಇದಕ್ಕೆಲ್ಲ.
ಆಮೇಲೆ ನೀನು ಇದನ್ನ ಬೇರೆ ಯಾವ್ದಾದ್ರು ಜೀನ್ಸಿಗೆ ಗಿನ್ಸಿಗೆ ಹಾಕತ್ತೆ, ಸುಮ್ಮನೆ ಮನೇಲಿ ಹಾಕತ್ತೆ ಅನ್ಕೊಂಡು ಹಾಕೊಂಡು ಎಲ್ಲ ಹಾಳು ಮಾಡಿ.
ಇದ್ರ ಸಂಗಡನೇ ಹಾಕು.
ಅದ್ರ ಸರಿಯಾಗಿ ಅದಕ್ಕೆ ಹಾಕೋದು.
ನೋಡಿದ್ರೆ ಎಲ್ಲ ಆ್ಯನಿಮಲ್ಸ್ ಎಷ್ಟೆಲ್ಲ ಆಯ್ತು.
ನಾಟಿ ನೀನೋಸ್.
ನಾಟಿ ಮೀ.
ಮತ್ತು ಇದು ಗಲೀಜು ಮಾಡ್ಕಡ ಆರುಷಿ.
ನಾಟಿ ನೀನೋಸ್.
ಇಲ್ಲಿ ಬರ್ಕೊಂಡು ನಾಟಿ ಮೀ
ಇದು ವೈಟ್ ಕಲರ್ ಇದು.
ಸೋಮೀಸ್.
ಸೋಮಿಯ.
ಗೊತ್ತಾ?
ನೀನೋಸ್.
ಎಲ್ಲ ಎಂತೆಂಥವ್ರು ತಿಂದು ತಿಕ್ಕಿಡೋಣ, ಅದಕ್ಕೆ ಗಲೀಜು ಮಾಡಿಡೋಣ.
ನೀನು ಕಿರ.
ಒಂದ್ಸರಿ ಎಲ್ಲ ಹಾಕ ನೋಡುವ, ಯಾವ ಥರ ಕಾಣಿಸ್ತು ನೋಡು. ಹೇಗೆ ಕಾಣಿಸ್ತು ನೋಡೋಣ ಎಲ್ಲ.
ಹೋಗಾಕ.
ಇವಾಗ ಎಲ್ಲ ತೆಗೆದಾದ್ಮೇಲೆ ಕಸ ನೋಡಿ ಎಷ್ಟು ಆಯ್ತು ಅಂತೇಳಿ.
ನಾ ಫಸ್ಟ್ ಶರಾರ ಹಾಕೋಣ.
ಅದು ಆ್ಯಕ್ಚುಲಿ 4000 ಹೇಳಿದ್ದು ಅದರಲ್ಲಿ.
ಅರೆ, ಕಡಿಮೆ ಬಂತು.
ಹಾಕೋ.
ಸರಿ, ಅರ್ಧ ರೇಟಿಗೆ ಸಿಕ್ಕಿದ್ದು. ಇದ್ರೊಳಗೆ ಹಾಕ್ಕೊಡಿ.
ನೋಡಿ ಹೇಗಿದೆ ಅಂತ. ನೋಡಿ, ಇದು ನನ್ನ ಸೆಕೆಂಡ್ ಹಾಕೊಂಡಿರೋ ಡ್ರೆಸ್ಸು. ಇದು ಬ್ಲ್ಯಾಕ್ ಕಲರ್, ಈ ಥರ ಬಫ್ ಟೈಪ್ ಇದೆ ಮತ್ತು ಗೋಲ್ಡನ್ ಕಲರ್ದು ಥರ ಡಾಟ್ಸ್ ಮತ್ತು ಬಟರ್ಫ್ಲೈಸ್ ಇದೆ. ಹಾಗೆ ಈ ಥರ ಬೆಲ್ಟ್ ಮತ್ತು ಬ್ಲ್ಯಾಕ್ ಗೋಲ್ಡ್ ಮತ್ತು ಗೋಲ್ಡನ್ ಮಿಕ್ಸ್ ಬಟರ್ಫ್ಲೈ ಇದು ಫ್ಲವರ್ ಇದೆ. ಸ್ಲೀವ್ಲೆಸ್ ಡ್ರೆಸ್ ಈ ಥರ.
ಇವಾಗ ಸಮ್ಮರಲ್ಲಿ ಈ ಥರ ಚೆನ್ನಾಗಿರುತ್ತೆ ಅಂತ ಬಿಟ್ಟು ಈ ಥರನೇ ತರಿಸಿರೋದು ಅವಳಿಗೆ.
ಇದು ಅಮ್ಮನ ಗಿಫ್ಟ್ ಫಸ್ಟ್ ಮತ್ತು ಇದು ಅಮ್ಮನ ಗಿಫ್ಟ್. ಇದು ನೋಡಿ, ಯೆಲ್ಲೋ ಕಲರ್ ಈ ಥರ. ಇದು ಸ್ಲೀವ್ಲೆಸ್, ಇದು ಸ್ಲೀವ್ಲೆಸ್ ಫ್ರಾಕೆ. ಈ ಥರ ಫ್ಲವರ್ಸ್ ಎಲ್ಲ ಇದೆ ಇದರಲ್ಲಿ. ಈ ಥರ ಫ್ಲವರ್ಸ್ ಇದೆ.
ಗುಂಡ ಗುಂಡ, ಶೇಕ್ ಹ್ಯಾಂಡ್ ಗುಂಡ.
ಗುಂಡ, shake hand. Good boy, good boy.
Shake hand, shake hand ಗುಂಡ.
Good ಗುಂಡ. ಇದು ನೋಡಿ, ವೈಟ್ ಮತ್ತು ಬ್ಲ್ಯಾಕ್ ಇದೆ ಈ ಥರ ಜಂಪ್ ಸೂಟ್. ಇದರ ಮೇಲೆ ಎಲ್ಲ ಎನಿಮಲ್ಸ್ ಎಲ್ಲ ಇದೆ. ನಾಟಿ ಮೀ ನಾಟಿ ನೀನಸ್ ಅಂತ ಬರ್ಕೊಂಡು ಈ ಥರ ಇದೆ.
ಪಾಕೆಟ್ ಇದ್ದಲ್ಲ, ಮಸ್ತ್ ಸ್ಟೈಲಿಶ್.
ಮತ್ತೆ ನೋಡಿ, ಇಲ್ಲೂ ಪಾಕೆಟ್ ಇದೆ, ವೈಟ್ ಕಲರ್.
ಚಾಕ್ಲೇಟ್ ಇಟ್ಕೊ.
ಮೂರಿದೆ.
ಎಲ್ಲ ಡ್ರೆಸ್ಸು ಹೇಗೆ ಕಾಣ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ.
ಇವತ್ತು ನಾನು ಬೆಳಿಗ್ಗೆ ತೊಳೆದಿರೋ ಡಬ್ಬಗಳೆಲ್ಲ ಇವಾಗ ಒಣಗಿದೆ, ಚೆನ್ನಾಗೇ ಒಣಗಿದೆ. ಆದರೂ ಒಂದ್ಸರಿ ಇದೆಲ್ಲ ಡ್ರೈ ಐಟಮ್ ಹಾಕಿರೋದ್ರಿಂದ ಪುಟಾಣಿ ಡಬ್ಬಗಳ ಒಳಗಡೆ ಎಲ್ಲ ಒಂಚೂರು ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಡ್ತೀನಿ. ಹಾಕೋಣ ಅರ್ಷಿ, ಸ್ವಲ್ಪ ಸ್ವಲ್ಪ ನೀರಿತ್ತು ಹಾಕು.
ಅದು ಇಲ್ಲೇ ಚೆಕ್ ಮಾಡಿದೆ.
ನೋಡಿ ನೀರು.
ಅದು ಒಳಗಡೆ ಇದೆ.
ಹ್ಞೂ, ಒಳಗಡೆನೇ ಹೇಳತ್ತೀವಿ. ಒಂದ್ಸರಿ ಬಟ್ಟೆ ಬರ್ಸ್ಕೊಳ. ನನ್ನ ಜೊತೆಗೆ ಹೆಲ್ಪ್ ಮಾಡೋದಕ್ಕೆ ಆರುಷಿ ಕರ್ಕೊಂಡು ಬಂದಿದ್ದೀನಿ. ಒಬ್ಬರೇ ಕುತ್ಕೊಂಡು ಮಾಡೋದಕ್ಕೆ ಒಂಚೂರು ಬೋರ್ ಆಗುತ್ತೆ, ಮಾತಾಡ್ತಾ ಮಾಡೋಣ ಅಂತೇಳಿ. ಆರುಷಿಗೆ ಬೇರೆ ಒಂದು 4 ದಿವಸ ರಜಾ ಅಲ್ಲ ಆರುಷಿ?
ಹ್ಞೂ.
ಎಷ್ಟು ದಿವಸ ರಜಾ?
ನಾಳೆ ರಜೆ, ನಾಡ್ದು ರಜೆ, ಅಚ್ಚೆ ನಾಡ್ದು ರಜೆ, ಕಡೆಗೆ ಅಚ್ಚೆ ಅಚ್ಚೆ ನಾಡ್ದು ರಜೆ.
ಮಂಡೇವರೆಗೆ ರಜಾ.
ಮಂಡೇ ರಜೆ, ಸ್ಯಾಟರ್ಡೆ ಟ್ಯೂಸ್ಡೇ ರಜೆ, 6 ದಿನ ರಜೆ, 6 ದಿನ.
6 ದಿನ ರಜಾ. ಅದಾದಮೇಲೆ ಅವಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ.
ಇಲ್ಲ.
ಹ್ಞೂ, 20th ಇನ್ನೊಂದು ಎಕ್ಸಾಮ್ ಮಾರ್ಚ್.
ಹಾಂ, ಹೌದು. 20th ಯಾವಾಗ?
ಆರುಷಿಗೆ ಅಭ್ಯಾಸ ಮಾಡ್ಕೊಳ್ಳೋದಕ್ಕೆ ತುಂಬ ಟೈಮ್ ಇದೆ, ತುಂಬ ರಜೆ ಇದೆ. ಈ ಸರಿ ಅಂತೂ ಎಲ್ಲೂ ಹೋಗೋ ಹಾಗೂ ಇಲ್ಲ. ಬೆಂಗಳೂರಲ್ಲಿ ಓಡಾಡೋಕ್ಕೂ ಭಯ, ಮಾಲ್ಗಳಿಗೆ ಅಥವಾ ದೊಡ್ಡ ದೊಡ್ಡ ಹೋಟೆಲಿಗೆಲ್ಲ ಹೋಗೋಕ್ಕೆ ತುಂಬ ಭಯ.
ವರ್ಷ.
ಮೊನ್ನೆ ಅಷ್ಟೇ ಒಂದು ಕಡೆ ಬಾಂಬ್ ಹಾಕಿದ್ರಲ್ಲ, ಮತ್ತೆ ಹಾಕ್ತಾರೆ ಅನ್ನೋ ಥರ ಸುದ್ದಿ ಇದೆ. ಅದಕ್ಕೆ ಎಲ್ಲೂ ಹೋಗೋಂಗಿಲ್ಲ. ಇದು ನಾವು ಮುಚ್ಚಲಾಕೋದೆಲ್ಲ ತೆಗಿಯೋಣ, ನಾವು ಒರ್ಸೋದಕ್ಕಷ್ಟೇ ಮುಚ್ಚಲಾಕ್ತಾ ಇದ್ದೀವಿ.
ಹ್ಞೂ, ಇದರಲ್ಲಿ ನೀರಿತ್ತು.
ಮತ್ತೆ ಇದು ನಾವು ಒರ್ಸೋದು ಮಾತ್ರ ಮುಚ್ಚಲಾಕ್ತಾ ಇದ್ದೇನೆ ಈಗ.
ತಳ.
ಒಂಥರ ಎಲ್ಲ ಪರಿಸ್ಥಿತಿಯು ಕಷ್ಟ ಅನಿಸ್ತಿದೆ. ಒಂದು ಕಡೆ ಆಚೆ ಈಚೆ ಓಡಾಡಕ್ಕೆ ಹೋಗೋಕ್ಕೂ ಭಯ, ಇನ್ನೊಂದು ಕಡೆ ನೀರು ಕಡಿಮೆ ಆಗ್ತಿದೆ. ನಮ್ಮದು ಬೇರೆ ಗೃಹ ಪ್ರವೇಶ ಬಂತು. ನೀರಿನ ಅಭಾವ ನೋಡಿದ್ರೆ ಯಾರನ್ನು ಕರೆಯೋದು ಕೂಡ ಕಷ್ಟ ಅನಿಸ್ತಿದೆ. ಏನೋ ಗೊತ್ತಿಲ್ಲ,
ಹ್ಞೂ.
ನೀರಿಲ್ಲ ಅಂದರೆ ಹೇಗೆ ಕರೆಯೋದು? ಯಾರೇ ಬಂದರೂ ಕೂಡ ಅವರಿಗೆ ವ್ಯವಸ್ಥೆ ನಾವು ಸರಿಯಾಗಿ ಮಾಡಬೇಕಾಗತ್ತೆ. ಸರಿಯಾಗಿ ವ್ಯವಸ್ಥೆ ಮಾಡಿದ್ರೆ ಮಾತ್ರ ನಮಗೂ ಒಂಥರ ಸಮಾಧಾನ, ಬಂದವ್ರಿಗೂ ಒಂಥರ ಖುಷಿ. ಸರಿಯಾಗಿ ವ್ಯವಸ್ಥೆ ಮಾಡೋಕ್ಕಾಗಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಸದ್ಯಕ್ಕೆ ನಮ್ಮ ಬೋರಲ್ಲಿ ನೀರಿದೆ, ಅಲ್ಲೂ ಕೂಡ ಬೋರ್ ಇದೆ, ಎರಡು ಕಡೆ ಬೋರ್ ಇದೆ, ಇಲ್ಲೂ ಇದೆ ಅಲ್ಲೂ ಇದೆ. ಆದರೆ ಆ ಟೈಮಲ್ಲಿ ನೀರಿರುತ್ತೋ ಇಲ್ವೋ ಗೊತ್ತಿಲ್ಲ. ಎಲ್ಲ ಕಡೆ ಬೋರ್ ಕೂಡ ಇಂಗೋಗ್ತಿದೆ ಅಂತ ಹೇಳ್ತಾರೆ, ನೀರೆಲ್ಲ ಬತ್ತೋಗ್ತಿದೆ ಅಂತೇಳಿ. ಅದಕ್ಕೆ ಏನಾಗುತ್ತೆ ಅಂತ ಆ ಟೈಮಲ್ಲಿ ಗೊತ್ತಿಲ್ಲ. ನಿಮ್ಮನ್ನು ಕೂಡ ಎಲ್ಲ ಕರೆಯೋಣ ಅಂತ ಅಂದ್ಕೊಂಡಿದ್ದೆ, ಯಾರೆಲ್ಲ ಬರ್ತೀರಾ ಬನ್ನಿ ಅಂತ ಹೇಳೋಣ ಅಂದ್ಕೊಂಡಿದ್ದೆ. ಆದರೆ ಇವಾಗ ಪರಿಸ್ಥಿತಿ ನೋಡಿದ್ರೆ ಯಾರನ್ನೂ ಕರೆಯೋದು ಕೂಡ ತುಂಬ ಕಷ್ಟ ಅನಿಸ್ತಾ ಇದೆ. ಇಲ್ಲಾಂದರೆ ಇವಾಗ ಇನ್ವಿಟೇಷನ್ ಬರ್ತಿದ್ದಂಗೆನೆ ನಿಮ್ಮಲ್ಲೂ ಕೂಡ ಯಾರೆಲ್ಲ ಬರ್ತೀರಿ ಬನ್ನಿ ಹೇಳೋಣ ಅಂತ ಅಂದ್ಕೊಂಡಿದ್ದೆ ನಾನು. ಆದರೆ ಇವಾಗಿನ ಪರಿಸ್ಥಿತಿ ತುಂಬ ಕಷ್ಟನೇ ಇದೆ, ಯಾರನ್ನ ಕರೆಯೋದು ಅಂತಲೇ ಗೊತ್ತಾಗ್ತಾ ಇಲ್ಲ.
ಇಲ್ಲಿ ನೀರಿಲ್ಲ.
ಅದು ವರ್ಷ ಇಲ್ಲಾಂದರೆ ನಿಮಗೂ ಅನಿಸ್ಬೋದು, Gayatri Hobbies ಕುಟುಂಬದವರು ಅಂತ ಹೇಳ್ತಾರೆ ನಮಗೆಲ್ಲ, ಆದರೆ ನಮ್ಮನ್ನೆಲ್ಲ ಕರೆದೇ ಇಲ್ಲ, ಗೃಹ ಪ್ರವೇಶಕ್ಕೆ ಇನ್ವೈಟ್ ಮಾಡಿಲ್ಲ ಅಂತ ನಿಮಗೂ ಕೂಡ ಅನಿಸ್ಬೋದು. ನನಗೂ ನಿಮ್ಮನ್ನೆಲ್ಲ ಕರಿಬೇಕು ಅಂತ ತುಂಬಾ ಆಸೆ ಇತ್ತು. ನಿಜ ಹೇಳಬೇಕಂದ್ರೆ ನಿಮ್ಮನ್ನು ಕೂಡ ಕರಿಬೇಕಂತ ತುಂಬ ಆಸೆ ಇತ್ತು. ಹಸ್ಬೆಂಡ್ ಕೂಡ ಹೇಳಿದರು ಹೇಳು ಅಂತೇಳಿ, ಬರೋದಿದ್ರೆ ಕರಿ ಅಂತೇಳಿ. ಆದರೆ ಇವಾಗ ನೀರಿನ ಸಮಸ್ಯೆ ಆಗಿರೋದ್ರಿಂದ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ.
ಇದು ವರ್ಷದ್ದು.
ಗೃಹ ಪ್ರವೇಶದ ಡೇಟ್ ಇಟ್ಟಾಯಿತು ಅಂತ ಹೇಳಿದೆ, ಆದರೆ ಯಾವಾಗ ಗೃಹ ಪ್ರವೇಶ ಅಂತ ಹೇಳಿಲ್ಲ ಅಲ್ವಾ? ಇನ್ವಿಟೇಷನ್ ಕಾರ್ಡ್ ಬರ್ತಿದ್ದಂಗೆ ಹೇಳ್ತೀನಿ ಯಾವಾಗ ಗೃಹ ಪ್ರವೇಶ ಅಂತೇಳಿ. ಮುಹೂರ್ತ ಇಟ್ಟಿದ್ದೇನೋ ನಿಜ, ಬಟ್ ಇನ್ವಿಟೇಷನ್ ಬಂದಮೇಲೆ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಹೇಳಕ್ಕೆ ಹೋಗಿಲ್ಲ. ಕೆಲವರಿಗೆ ಅನಿಸ್ಬೋದು ಮುಹೂರ್ತ ಇಟ್ಟಾಯಿತು ಅಂತ ಹೇಳಿದ್ದಾರೆ, ಆದರೆ ಗೃಹ ಪ್ರವೇಶ ಯಾವ ಡೇಟಿಗೆ ಅಂತಲೇ ಹೇಳಿಲ್ಲ ಇವರು ಅಂತೇಳಿ.
ರಾಶಿ.
ಇವಾಗ ಆರುಷಿ ಮತ್ತು ನಾನು ಸೇರಿ ಎಲ್ಲ ಡಬ್ಬಗಳನ್ನೆಲ್ಲ ಮುಚ್ಚಳ ಹಾಕಿ ಒರೆಸಿ ಎಲ್ಲ ಮಾಡಿದ್ದಾಯಿತು. ಇಷ್ಟೊತ್ತು ನಿಮ್ಮ ಜೊತೆ ಎಷ್ಟೊಂದು ವಿಷಯಗಳನ್ನ ಮಾತಾಡಿದೆ, ಆದರೆ ನಂಗೆ ಗೊತ್ತೇ ಆಗಿಲ್ಲ ವಿಡಿಯೋ ಆಗ್ತಾಯಿಲ್ಲ ಅಂತೇಳಿ. ನಾನು ಸ್ಟ್ಯಾಂಡಿಗೆ ಹಾಕಿಬಿಟ್ಟು ಟ್ರೈಪೋಡಿಗೆ ಹಾಕಿಬಿಟ್ಟು ಬಂದು ಮಾತಾಡ್ತಾ ಇದ್ದೆ, ಯಾರ್ದೋ ಕಾಲ್ ಬಂದುಬಿಟ್ಟಿತ್ತು, ಅಲ್ಲಿಗೆ ಸ್ಟಾಪ್ ಆಗಿಬಿಟ್ಟಿತ್ತು. ಗೊತ್ತೇ ಇಲ್ಲ ನಾನು ಎಷ್ಟೊಂದು ಮಾತಾಡಿದ್ದೀನಿ.
ನಾನು ನೋಡಿ ಎಷ್ಟು ಚಂದಕ್ಕಿದೆ.
ಆರುಷಿ ಇವಾಗ ಇಲ್ಲೆಲ್ಲ ಜೋಡಿಸಿರ್ತಿದ್ದಾಳೆ. ಆರುಷಿ ಇಲ್ಲೇ ಜೋಡಿಸಿಡೋದಲ್ಲ, ಈಗೆಲ್ಲ ಕೆಳಗಡೆ ತಗೊಂಡೋಗ್ಬೋದು. ಎಷ್ಟೋ ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಣ ಅಂತ ಮಾತಾಡ್ತಾ ಇದ್ದೆ. ಆಮೇಲೆ ಹೋಗಿ ನೋಡಿದ್ರೆ ವಿಡಿಯೋ ಆಗೇ ಇಲ್ಲ, ಯಾರ್ದೋ ಕಾಲ್ ಬಂದುಬಿಟ್ಟಿತ್ತು, ಅಲ್ಲೇ ವಿಡಿಯೋ ಕಟ್ಟಾಗೋಗಿದೆ. ಸ್ಟಾರ್ಟ್ ಮಾಡಿದಾಗ್ಲೇ ಕಾಲ್ ಬಂದಿತ್ತು ಅನಿಸುತ್ತೆ. ಜಸ್ಟ್ ಹೋಗಿ ನಾನು ಕೂತ್ಬಿಟ್ಟು ಟ್ರೈಪೋಡೆಲ್ಲ ಹಾಕಿ ರೆಡಿ ಮಾಡಿ ಹೋಗಿ ಕೂತು ಮಾತು ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ, ಆಗಲೇ ಯಾರ್ದೋ ಕಾಲ್ ಬಂದು ಕಟ್ಟಾಗೋಗಿದೆ. ಏನು ಮಾಡೋದು, ಎಷ್ಟೊತ್ತು ವಟ ವಟ ಅಂತ ಮಾತಾಡಿದ್ದೆ ಬಂತು ನಾನು, ಆದರೆ ಯಾವುದು ಕೂಡ ವಿಡಿಯೋ ಆಗಿಲ್ಲ. ಎಷ್ಟೊತ್ತಿಂದ ಮಾತಾಡ್ತಾ ಇದ್ದೆ ಗೃಹ ಪ್ರವೇಶದ ವಿಷಯ ಅದು ಇದು ಅಂತ ಎಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಣ ಅಂತ ಮಾತಾಡ್ತಾ ಇದ್ದೆ. ಬಟ್ ಇವಾಗ ಆ ಥರ ಮಾತಾಡೋಕ್ಕೆ ಬರಲ್ಲ, ಆವಾಗ ಒಂದು ಜೋಶಲ್ಲಿ ಮಾತಾಡ್ತಿದ್ದೆ. ಆದರೆ ಈ ಥರನೇ ಆಗ್ಬಿಡುತ್ತೆ ಕೆಲವೊಮ್ಮೆ. ನಾವು ಟ್ರೈಪೋಡ್ಗೆಲ್ಲ ಹಾಕಿಬಿಟ್ಟು ಬೇರೆ ಬೇರೆ ಮಾಡ್ಕೊಳ್ತಾ ಇರುವಾಗ ಕಾಲ್ ಬಂದಿದ್ದು ಕೂಡ ನಮ್ಗೆ ಗೊತ್ತಿರೋದಿಲ್ಲ. ರೆಸಿಪಿ ಎಲ್ಲ ಮಾಡುವಾಗ ಈ ಥರ ಆಗಿಬಿಟ್ರಂತೂ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಯಾಕಂತಂದರೆ ಮತ್ತೆ ಹೋಗಿ ಮತ್ತೆ ಅದೇ ರೆಸಿಪಿ ಮಾಡೋಕ್ಕಾಗಲ್ಲ, ನಾವು ಎಲ್ಲ ಮಾಡಿ ಮುಗ್ದೋಗಿರುತ್ತೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.